ಅದು ನನಗೆ ಎರಡು ಸಾವಿರದ ಇಪ್ಪತ್ತರಲ್ಲೇ ಕೊಟ್ಟಿದ್ದರು, ಆದರೆ ನಂಗೆ ಬರ್ಲಿಕ್ಕೆ ಅವಾಗ ಕೋವಿಡ್ ಇರೋದ್ರಿಂದ ನಾನು ತಗೊಳ್ಳಿಲ್ಲ. ಮತ್ತು ನಮ್ಮ ಲೋಕನಾಥ್ ಅವರು ಭಾಳ ಇದರಿಂದ ಮಾಡಿ ಮುತುವರ್ಜಿಯಿಂದ ನನಗೆ ಮತ್ತೆ ಈಗ ಒಂದು ಸಮಾರಂಭದಲ್ಲಿ ಕೊಟ್ಟರು. ಭಾಳ ಸಂತೋಷ ಆಗುತ್ತೆ. ಒಂದು ಪುರಾತನ, ಒಂದು ಹಳೆಯ ಯೂನಿವರ್ಸಿಟಿ, ಒಳ್ಳೆಯ ಯೂನಿವರ್ಸಿಟಿ, ಹೆಸರಿದ್ದ ಯೂನಿವರ್ಸಿಟಿ ಮತ್ತು ನಮ್ಮದೇ ಆದ ಮೈಸೂರು, ನಮ್ಮ ಕನ್ನಡದವ್ರದ್ದು. ಭಾಳ ಸಂತೋಷ ಆಗಿದೆ, ತುಂಬ ಸಂತೋಷ ಆಗಿದೆ. ಧನ್ಯವಾದ.
ಸಾಕಷ್ಟು ವಿಚಾ ವಿಷಯಗಳಲ್ಲಿ ಆ, ಪರಿಣಿತಿ ಹೊಂದಿದವರ ನಡುವೆ ಇವತ್ತು ತೆಗೆದುಕೊಂಡಿದ್ದೀರಾ. ಅದು ತಮ್ಗೆ ಏನ್ ಅನ್ಸುತ್ತೆ ಮೇಡಮ್, ವಿದ್ಯಾರ್ಥಿಗಳ ನಡುವೆ, ಪ್ರತಿಭಾನ್ವಿತರ ನಡುವೆ
ಸಂತೋಷ ಅನಿಸುತ್ತೆ ನೋಡಿ, ಭಾಳ ಸಂತೋಷ ಆಯ್ತು. ಹುಡುಗಿಯರು ನೋಡಿ ಭಾಳ ಸಂತೋಷ ಆಯಿತು. ಹದಿನಾಲ್ಕು ಹದಿನೆಂಟು ಗೋಲ್ಡ್ ಮೆಡಲ್ ನೋಡಿದಾಗ ಓ ನಮ್ಮ ನಮ್ಮದು ಸಂತತಿ ಅಂತವ್ರ ಸಂತತಿ ಸಾವಿರವಾಗಿ ಬೆಳೀಲಿ ಅಂತ ಹೇಳ್ತೇನೆ.
ಮಹಿಳೆಯರೇ ಹೆಚ್ಚು, ಮಹಿಳಾ ವಿದ್ಯಾರ್ಥಿಗಳೇ ಮೇಲುಗೈ
ಮೇಲುಗೈ ಸಾಧಿಸ್ತಾ ಇದ್ದಾರೆ.
ಹಾಂ, ಯಾಕಂದ್ರೆ ಸ್ವಲ್ಪ ಹುಡುಗಿಯರು ಸ್ವಲ್ಪ ಸಿನ್ಸಿಯರ್ ಜಾಸ್ತಿ, ಅದಕ್ಕೆ ತಮಾಷೆ ಮಾಡ್ತೀನಿ.
ಸಾಧಿಸಿರೋದು ಮೇಡಮ್ ಗೋಲ್ಡ್ ಮೆಡಲ್.
ಇದು ಒಂದೇ ಅಲ್ಲ, ಜೀವನದಲ್ಲಿ ಮುಂದುವರ್ಸೋಕ್ಕೆ ಗೋಲ್ಡ್ ಮೆಡಲು ಬೇಕು, ಧೈರ್ಯನೂ ಬೇಕು, ಕಷ್ಟಗಳನ್ನು ಸಹಿಸುವ ಛಾತಿನೂ ಬೇಕು, ನಿರಾಶೆನ ಎದುರಿಸುವ ಒಂದು ತಾಕತ್ತು ಬೇಕು. ಅವೆಲ್ಲವೂ ವಿದ್ಯಾರ್ಥಿಗೆ ಸಿಗಲಿ. ಇದ್ರ ಜೊತೆಗೆ ಅವ್ರ ಜೀವನ ಉಜ್ವಲವಾಗಲಿ, ನಮ್ಮ ದೇಶ ಉಜ್ವಲ ಆಗಲಿ, ನಮ್ಮ ಕನ್ನಡ ನಾಡಿಗೆ ಅವರೆಲ್ಲರೂ ಹೆಸರು ತರಲಿ ಅಂತ ಬಯಸ್ತಾ ಎಲ್ರಿಗೂ ನಮಸ್ಕಾರ ಹೇಳ್ತೀನಿ. ಧನ್ಯವಾದ.
ಮೇಡಮ್, ಶಿಕ್ಷಣ ಕ್ಷೇತ್ರದಲ್ಲಿ ಮಹಿಳೆಯರು ಹೆಚ್ಚು ಒಂದು ಸ್ಥಾನಮಾನ ಗೌರವ ಸಿಗ್ತಾ ಇದೆ.
ಹಾಂ,
ಸೊ ಮುಂದಿನ ದಿನಗಳಲ್ಲಿ ಅದು ಇನ್ನೂ
ವೇಟ್ ಮಾಡಿ ನೋಡೋಣಲ್ಲ, ವೇಟ್ ಮಾಡಿರಿ, ತಕ್ಷಣ ಹೇಳೋಕೆ ಬರೋದಿಲ್ಲ.
ನೀವು ನಿಮ್ಮ ಚೇಂಬರ್ಗಾ?
ಐವತ್ತು ವರ್ಷದಲ್ಲಿ ಬೇಕಾದಷ್ಟು ಚೇಂಜ್ ಆಗಿದೆ ಸರ್.
ಹ್ಮ್.